CM ಕಾರಿಗೆ ಅಡ್ಡ ಹಾಕಲಿಕ್ಕೆ BJP ಕಾರ್ಯಕರ್ತರು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿಕೊಂಡು ಇಲ್ಲಿ ಮೌನ ಪ್ರತಿಭಟನೆಯನ್ನು ಮಾಡಲಿಕ್ಕೆ ಬಂದಿರುವಂಥದ್ದು. ಏನು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ವಿವಿಧ ಸಾಕಷ್ಟು ಕಾಂಗ್ರೆಸ್ ಮುಖಂಡರುಗಳಿಗೆ ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಅವರ ಒಂದು ಕಾನ್ವೆಗೆ ಅಡ್ಡ ಹಾಕಿ ಒಂದು ಮೌನ ಪ್ರತಿಭಟನೆಯನ್ನು ಮಾಡಬೇಕು, ಕಪ್ಪು ಪಟ್ಟಿಯನ್ನು ತೋರಿಸ್ಬೇಕು ಅಂತ ಹೇಳಿ ಇಲ್ಲಿ ಕಪ್ಪು ಪಟ್ಟಿಯನ್ನು ಕಟ್ಕೊಂಡು ಬಂದಿರುವಂಥದ್ದು. ಅಂದರೆ ಇಲ್ಲಿ ಏನು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ಆ ಒಂದು ಪ್ಲೇ ಕಾರ್ಡ್ಗಳನ್ನು ಏನು ಹಿಡಿದಿದ್ದಾರೆ, ಇದನ್ನು ಹಿಡಿದುಕೊಂಡು ಇಲ್ಲಿ ಇವಾಗ ಈ ಒಂದು ಪ್ರದೇಶದಲ್ಲಿ ಅಂದರೆ ಏನು ಏರ್ಪೋರ್ಟ್ ರಸ್ತೆ, ಮಂಗಳೂರು ಮತ್ತು ಏರ್ಪೋರ್ಟ್ ರಸ್ತೆ ಏನಿದೆ, ಮಂಗಳೂರು ಮತ್ತು ಏರ್ಪೋರ್ಟ್ ರಸ್ತೆ ಮಧ್ಯೆ ಇಲ್ಲಿ ತಡಿಲಿಕ್ಕೆ ಅಂದರೆ ಅವರ ಕಾನ್ವೆಯನ್ನು ತಡಿಲಿಕ್ಕೆ ಈಗ BJP Yuva Morcha ಮುಂದಾಗಿರುವಂಥದ್ದು. BJP ಯುವ ಕಾರ್ಯಕರ್ತರು ಇಲ್ಲಿಗೆ ಬಂದು ಈ ಒಂದು ಪ್ರದೇಶದಲ್ಲಿ ಏನು ಒಂದು ಕಪ್ಪು ಪಟ್ಟಿಯನ್ನು ತಲೆಗೆ ಕಟ್ಕೊಂಡಿರುವಂಥದ್ದು. ಮತ್ತು ಈ ಒಂದು ಸರ್ಕಾರದ ವಿರುದ್ಧ ಅಂದರೆ ಏನು ಶ್ರೀರಾಮನ ವಿರೋಧವಾಗಿ ಜರೋಸಾ ಶಾಲೆ ಸೇರಿದಂತೆ ಸಾಕಷ್ಟು ಇಶ್ಯೂಗಳು ನಡೀತಾ ಇದ್ದು, ಸೊ ಅದರ ಒಂದು ಹಿನ್ನೆಲೆಯಲ್ಲಿ ಸರ್ಕಾರವನ್ನು ವಿರೋಧಿಸಬೇಕು ಅಂತೇಳಿ ಏರ್ಪೋರ್ಟ್ ಭಾಗದಿಂದ ಬರುವಂತಹ CM ಕಾನ್ವೆಯನ್ನು ತಡಿಲಿಕ್ಕೆ ಇಲ್ಲಿ ಮುಂದಾಗಿರುವಂಥದ್ದು. ಎಲ್ಲರೂ ಕೂಡ ಕಪ್ಪು ಪಟ್ಟಿಯನ್ನು ತಲೆಭಾಗಕ್ಕೆ ಕಟ್ಟಿರುವಂಥದ್ದನ್ನಲ್ಲಿ ನೋಡ್ಬೋದಾಗಿದೆ. ಮತ್ತು ಪ್ಲೇ ಕಾರ್ಡ್ಗಳನ್ನು ಹಿಡಿದು ಇಲ್ಲಿ ನಿಂತಿರುವಂಥದ್ದು. ಸದ್ಯಕ್ಕೆ ಏನು ಪೊಲೀಸರು ಅದನ್ನು ತಡೆಯುವಂಥ ಕೆಲಸವನ್ನು ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಪೊಲೀಸರು ಹೆಚ್ಚುವರಿ ಪೊಲೀಸರನ್ನ ಇಲ್ಲಿಗೆ ಕರೆಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲಿ ಬಂದಿರುವಂಥದ್ದನ್ನು ನಾವು ನೋಡೋದಿದೆ. ಏನು ಕಾನೂನು ಸುವ್ಯವಸ್ಥೆ DCP Siddharth Goyal ಅವರು ಇಲ್ಲಿಗೆ ಆಗಮಿಸಿರುವಂಥದ್ದು. ಆಗಮಿಸಿ ಈ ಒಂದು ಇಲ್ಲಿ ಏನು ಈ ಒಂದು ಪ್ರೊಟೆಸ್ಟನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸೊ ಅವ್ರ ಬಳಿ ಮಾತಾಡಲಿಕ್ಕೆ ಬಂದಿರುವಂಥದ್ದು. ಸದ್ಯಕ್ಕೆ CM convoy ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಇಲ್ಲಿಗೆ ಬರಲಿದೆ. ಅದನ್ನು ತಡಿಲಿಕ್ಕೆ BJP ಈಗ ಮುಂದಾಗಿರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.